ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜೂನ್ ಇಪ್ಪತ್ತೆರಡು, ಜೂನ್ ಇಪ್ಪತ್ತ್ಮೂರು ಹಾಗೂ ಜೂನ್ ಇಪ್ಪತ್ನಾಲ್ಕರ ಒಟ್ಟು ಮೂರು ದಿನಗಳ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮೂರು ದಿನಗಳ ಪ್ರಚಲಿತ ಘಟನೆಗಳಂದ್ರೆ ತುಂಬಾ ಜಾಸ್ತಿ ಇರುತ್ತೆ ಪ್ರಶ್ನೋತ್ತರಗಳು. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಸ್ವಲ್ಪ ವಿಡಿಯೋ ಲೆಂದಿ ಇರುತ್ತೆ. ಆಮೇಲೆ ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದರಲ್ಲಿ ಆಲ್ ಅನ್ನೋದನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಬನ್ನಿ, ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡೋಣ, ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡೋಣ. ಇತ್ತೀಚೆಗೆ ಲೋಕಸಭೆಯ ಹಂಗಾಮಿ ಸ್ಪೀಕರ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Recently who has been appointed as the pro tem speaker in the Lok Sabha? ಉತ್ತರ ಆಪ್ಷನ್ ಒಂದು, ಭರ್ತೃಹರಿ ಮಹತಾಬ್. ಬಿಜೆಪಿ ನಾಯಕ ಮತ್ತು ಏಳನೇ ಬಾರಿ ಸಂಸದರಾಗಿ ಆಯ್ಕೆಯಾಗಿರುವಂತಹ ಭರ್ತೃಹರಿ ಮಹತಾಬ್ ಅವರನ್ನ ರಾಷ್ಟ್ರಪತಿಯವರು ಲೋಕಸಭೆಯ ಹಂಗಾಮಿ ಸ್ಪೀಕರ್ ಆಗಿ ನೇಮಕ ಮಾಡಿದ್ದಾರೆ. ಹದಿನೆಂಟನೇ ಲೋಕಸಭೆಗೆ ಹೊಸದಾಗಿ ಚುನಾಯಿತರಾಗಿರುವಂತಹ ಒಂದು ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸುವುದು ಈ ಒಂದು ಹಂಗಾಮಿ ಸ್ಪೀಕರ್ ಅಥವಾ ಪ್ರೋಟೆಮ್ ಸ್ಪೀಕರ್ ಅವರ ಪ್ರಮುಖ ಕರ್ತವ್ಯ ಆಗಿರುತ್ತೆ. ಆಮೇಲೆ ಸ್ಪೀಕರ್ ಆಯ್ಕೆ ಆಗುವವರೆಗೆ ಸದನದ ಅಧ್ಯಕ್ಷತೆ ವಹಿಸುವುದು ಈ ಒಂದು ಪ್ರೋಟೆಮ್ ಸ್ಪೀಕರ್ ಅವರ ಕರ್ತವ್ಯ ಆಗಿರುತ್ತದೆ. ಹಂಗಾಮಿ ಸ್ಪೀಕರ್ ಅಥವಾ ಪ್ರೋಟೆಮ್ ಸ್ಪೀಕರ್ ಎಂಬುದು ಒಂದು ತಾತ್ಕಾಲಿಕ ಸ್ಥಾನವಾಗಿದ್ದು, ಪರ್ಮನೆಂಟ್ ಅಲ್ಲ, ತಾತ್ಕಾಲಿಕ ಟೆಂಪ್ರರಿ ಆಗಿ ಕ್ರಿಯೇಟ್ ಆಗಿರುವಂತಹ ಒಂದು ಸ್ಥಾನವಾಗಿದ್ದು, ಹೊಸದಾಗಿ ರಚನೆಯಾದ ಲೋಕಸಭೆಯ ಆರಂಭಿಕ ಕಾರ್ಯನಿರ್ವಹಣೆಗೆ ಈ ಹುದ್ದೆ ಅತ್ಯಗತ್ಯ. ಸಾಮಾನ್ಯವಾಗಿ ಸದನದ ಅತ್ಯಂತ ಹಿರಿಯ ಸದಸ್ಯರನ್ನ ಹಂಗಾಮಿ ಸ್ಪೀಕರ್ ಆಗಿ ಆಯ್ಕೆ ಮಾಡಲಾಗುತ್ತದೆ. ಮುಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೆ, ಇತ್ತೀಚೆಗೆ ನಿಧನರಾಗಿರುವಂತಹ ಕಮಲಾ ಹಂಪನ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? Kamala Hampana who passed away recently is associated with which field? ಉತ್ತರ ಆಪ್ಷನ್ ಒಂದು, ಇವರು ಸಾಹಿತಿ. ಹಿರಿಯ ಸಾಹಿತಿ, ಜೈನ ಸಾಹಿತ್ಯದ ಸಂಶೋಧಕಿ ಕಮಲಾ ಹಂಪನ ಅವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಕಮಲಾ ಹಂಪನ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಜನಿಸಿದ್ದರು. ಇವರು ಮೂಡುಬಿದಿರೆಯಲ್ಲಿ ನಡೆದಿರುವಂತಹ ಎಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿಕೊಂಡಿದ್ದರು. ಮುಂದಿನ ಪ್ರಶ್ನೆ ನೋಡಿ, ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? Kaziranga National Park is located in which state? ನೋಡಿ, ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೂ ಕೂಡ ಸರಳವಾಗಿ ಪ್ರಶ್ನೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಪ್ರಶ್ನೆಗಳನ್ನ ಕನ್ನಡ ಹಾಗೂ ಇಂಗ್ಲಿಷ್ ಎರಡರಲ್ಲೂ ಕೊಡ್ತಾ ಇದ್ದೇವೆ. ಉತ್ತರ ಆಪ್ಷನ್ ಒಂದು, ಅಸ್ಸಾಂನಲ್ಲಿದೆ. ಇತ್ತೀಚಿನ ಹರ್ಪೆಟೋಫೌನಾ ಸಮೀಕ್ಷೆಯ ಸಮಯದಲ್ಲಿ ಅಸ್ಸಾಂನ ವನ್ಯಜೀವಿ ಅಧಿಕಾರಿಗಳು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಪಟ್ಟೆ ಸಿಸಿಲಿಯನ್ ಅಥವಾ ಇಸ್ತಿಯೋಫಿಯಸ್ ಎಸ್ ಪಿ ಪಿನ ಮೊದಲ ರೆಕಾರ್ಡಿಂಗ್ ಅನ್ನ ವರದಿ ಮಾಡಿದ್ದಾರೆ. ಸಿಸಿಲಿಯನ್ಗಳು ಜಿಮ್ನೋಫಿಯೋನಾ ಕ್ರಮದಲ್ಲಿ ಉದ್ದವಾದ ಕೈಕಾಲುಗಳಿಲ್ಲದ ಉಭಯಚರ ಎರೆಹುಳು ಅಥವಾ ಹಾವುಗಳನ್ನು ಇವು ಹೋಲುತ್ತವೆ. ಇವು ತೇವಾಂಶವುಳ್ಳ ಉಷ್ಣವಲಯದ ಪ್ರದೇಶಗಳಲ್ಲಿ ವಾಸ ಮಾಡುತ್ತವೆ. ಸುಮಾರು ಎರಡು ನೂರು ಜಾತಿಗಳಿರುವಂತಹ ಇವು ಹೆಚ್ಚಾಗಿ ಕಾಡುಗಳು, ಹುಲ್ಲುಗಾವಲುಗಳು ಮತ್ತು ಜೌಗು ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಮುದುಗಲ್ ಕೋಟೆ ಯಾವ ರಾಜ್ಯದಲ್ಲಿದೆ? Mudgal Fort is located in which state? ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ, ಲೈಬ್ರರಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ ಒಂದು ಕರ್ನಾಟಕದಲ್ಲಿದೆ. ಕರ್ನಾಟಕದ ಮುದ್ಗಲ್ ಕೋಟೆಯು ಒಂದು ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿದೆ. ಇದು ಭಾರತದ ಶ್ರೀಮಂತ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿದ್ದು, ಅದರ ವಾಸ್ತುಶಿಲ್ಪ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಇದು ಪ್ರತಿಬಿಂಬಿಸುತ್ತದೆ. ಚಾಲುಕ್ಯರು, ರಾಷ್ಟ್ರಕೂಟರು, ಬಹಮನಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಇದು ಸಂಬಂಧಿಸಿದೆ. ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ನಡುವಿನ ಫಲವತ್ತಾದ ಖನಿಜ ಸಮೃದ್ಧ ರಾಯಚೂರು ದೋ ಅಬ್ನಲ್ಲಿನ ಪ್ರಮುಖ ಸ್ಥಳದಿಂದಾಗಿ ಇದು ಹನ್ನೊಂದು ಯುದ್ಧಗಳಿಗೆ ಹಾಗೂ ವಿಜಯನಗರ ಸಾಮ್ರಾಜ್ಯ ಮತ್ತು ಆದಿಲ್ ಶಾಹಿ ಸುಲ್ತಾನರ ನಡುವಿನ ಯುದ್ಧಕ್ಕೆ ಈ ಒಂದು ಮುದ್ಗಲ್ ಕೋಟೆ ಸಾಕ್ಷಿಯಾಗಿದೆ. ಮಾನವ ಆಫ್ರಿಕನ್ ಟ್ರಿಪನೋಸೋಮಿಯಾಸಿಸ್ನ ಗ್ಯಾಂಬಿಯನ್ ರೂಪವಾಗಿರುವಂತಹ ಉಷ್ಣವಲಯದ ಕಾಯಿಲೆಯನ್ನು ನಿರ್ಲಕ್ಷಿಸುವಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲನೆಯ ಹಾಗೂ ಜಾಗತಿಕವಾಗಿ ಐವತ್ತೊಂದನೇ ಸ್ಥಾನದಲ್ಲಿರುವಂತಹ ದೇಶ ಯಾವುದು? Which country rank first in two thousand twenty four and fifty first globally in neglecting the Gambian form of human African trypanosomiasis, a tropical disease? ಉತ್ತರ ಆಪ್ಷನ್ ಮೂರು ಚಾಡ್. ಚಾಡ್ ದೇಶವು ಮಾನವ ಆಫ್ರಿಕನ್ ಟ್ರಿಪನೋಸೋಮಿಯಾಸಿಸ್ನ ಗ್ಯಾಂಬಿಯನ್ ರೂಪವಾಗಿರುವಂತಹ ಉಷ್ಣವಲಯದ ಕಾಯಿಲೆಯನ್ನು ನಿರ್ಲಕ್ಷಿಸುವಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲನೆಯ ಹಾಗೂ ಜಾಗತಿಕವಾಗಿ ಐವತ್ತೊಂದನೇ ಸ್ಥಾನದಲ್ಲಿದೆ. ಈ ಮಾನವ ಆಫ್ರಿಕನ್ ಟ್ರಿಪನೋಸೋಮಿಯಾಸಿಸ್ ಅಥವಾ ಎಚ್ ಎ ಟಿಯನ್ನ ಸ್ಲೀಪಿಂಗ್ ಸಿಕ್ನೆಸ್ ಅಂತ ಕೂಡ ಕರೆಯಲಾಗುತ್ತದೆ. ಟೆಟ್ಸೆ ನೊಣಗಳಿಂದ ಹರಡುವಂತಹ ಇದು ಪ್ರೋಟೋಜೋವನ್ ಪರಾವಲಂಬಿಗಳಿಂದ ಉಂಟಾಗುತ್ತದೆ. ಇದು ಸಬ್ ಸಹಾರನ್ ಆಫ್ರಿಕಾದಲ್ಲಿ ಸ್ಥಳೀಯವಾಗಿದೆ.
ಪಶ್ಚಿಮ ಮತ್ತು ಮಧ್ಯ ಆಫ್ರಿಕಾದ ಇಪ್ಪತ್ನಾಲ್ಕು ದೇಶಗಳಲ್ಲಿ ಕಂಡುಬರುವಂತಹ ಗ್ಯಾಂಬಿಯನ್ಸ್ ರೂಪವು ದೀರ್ಘಕಾಲದ ಅನಾರೋಗ್ಯವನ್ನು ಉಂಟುಮಾಡುತ್ತದೆ. ಆದರೆ ಪೂರ್ವ ಮತ್ತು ದಕ್ಷಿಣ ಆಫ್ರಿಕಾದ ಹದಿಮೂರು ದೇಶಗಳಲ್ಲಿ ಕಂಡುಬರುವಂತಹ ರೋಡೆಸಿಯನ್ಸ್ ರೂಪವು ತೀವ್ರವಾದ ಕಾಯಿಲೆಗೆ ಕಾರಣವಾಗುತ್ತದೆ. ಮುಂದಿನ ಪ್ರಶ್ನೆ, ಐಬೇರಿಯನ್ ಲಿಂಕ್ಸ್ ಎಂಬುದು ಈ ಕೆಳಗಿನ ಯಾವ ಜಾತಿಗೆ ಸೇರಿದೆ? Iberian lynx belongs to which of the following species? ಉತ್ತರ ಆಪ್ಷನ್ ಎರಡು, ಬೆಕ್ಕು. ವಿಶ್ವದ ಅತ್ಯಂತ ಅಳಿವಿನಂಚಿನಲ್ಲಿರುವಂತಹ ಬೆಕ್ಕಿನ ಪ್ರಾಣಿಯಾಗಿರುವಂತಹ ಐಬೇರಿಯನ್ ಲಿಂಕ್ಸ್ಗಳ ಸಂಖ್ಯೆಯು ಸ್ಪೇನ್ ಮತ್ತು ಪೋರ್ಚುಗಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತನೇ ವರ್ಷದಿಂದ ದ್ವಿಗುಣಗೊಂಡಿದೆ. ಇದು ಮೊನಚಾದ ಕಿವಿಗಳು, ಉದ್ದವಾದ ಕಾಲುಗಳು ಮತ್ತು ಮಚ್ಚೆಯುಳ್ಳ ತುಪ್ಪಳಕ್ಕೆ ಹೆಸರುವಾಸಿಯಾಗಿದೆ. ಯಾವುದಂದ್ರೆ ಐಬೇರಿಯನ್ ಲಿಂಕ್ಸ್. ಇದು ಹಿಂದೊಮ್ಮೆ ಐಬೇರಿಯನ್ ಪೆನಿನ್ಸುಲಾದಲ್ಲಿ ವ್ಯಾಪಕವಾಗಿ ಹರಡಿತ್ತು. ಇತ್ತೀಚೆಗೆ ಇದು ಮಾನವ ಚಟುವಟಿಕೆಗಳಿಂದ ಬೆದರಿಕೆಗಳನ್ನು ಕೂಡ ಎದುರಿಸ್ತಾ ಇದೆ. ಐಯುಸಿಎನ್ ಐಬೇರಿಯನ್ ಲಿಂಕ್ಸ್ನ ಸಂರಕ್ಷಣಾ ಸ್ಥಿತಿಯನ್ನ ಅಳಿವಿನಂಚಿನಲ್ಲಿರುವ ಅಪಾಯದಿಂದ ದುರ್ಬಲಕ್ಕೆ ಅಪ್ಗ್ರೇಡ್ ಮಾಡಿದೆ. ಕೋಲಾರ ಗೋಲ್ಡ್ ಫೀಲ್ಡ್ಸ್ ಯಾವ ರಾಜ್ಯದಲ್ಲಿದೆ? Kolar Gold Fields is located in which state? ಉತ್ತರ ಆಪ್ಷನ್ ಮೂರು, ಕರ್ನಾಟಕ. ಕೋಲಾರ ಗೋಲ್ಡ್ ಫೀಲ್ಡ್ಸ್ ಅಥವಾ ಕೆಜಿಎಫ್ನಲ್ಲಿ ಚಿನ್ನದ ಗಣಿಗಾರಿಕೆಯನ್ನ ಪುನರುಜ್ಜೀವನಗೊಳಿಸುವ ಕೇಂದ್ರ ಸರ್ಕಾರದ ಪ್ರಸ್ತಾವನೆಯನ್ನ ಕರ್ನಾಟಕ ಸರ್ಕಾರ ಕೂಡ ಅನುಮೋದಿಸಿದೆ. ಬೆಂಗಳೂರಿನಿಂದ ನೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನಲ್ಲಿರುವಂತಹ ಕೆಜಿಎಫ್ ಗಣಿಗಳು ವಿಶ್ವದ ಅತ್ಯಂತ ಆಳವಾದ ಗಣಿಗಳಾಗಿವೆ. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ಥಾಪಿಸಲಾಗಿರುವಂತಹ ಸಾರ್ವಜನಿಕ ವಲಯದ ಸಂಸ್ಥೆಯಾಗಿರುವಂತಹ ಭಾರತ್ ಗೋಲ್ಡ್ ಮೈನ್ಸ್ ಲಿಮಿಟೆಡ್ ಅಥವಾ ಬಿಜಿಎಂಎಲ್ ಇದನ್ನು ನಿರ್ವಹಿಸುತ್ತದೆ. ಕೆಜಿಎಫ್ ಚಿನ್ನದ ಗಣಿಗಳು ಕಡಿಮೆ ನಿಕ್ಷೇಪಗಳನ್ನು ಒಳಗೊಂಡಿದ್ದು ಬೆಲೆ ಹೆಚ್ಚುತ್ತಿರುವ ಕಾರಣದಿಂದಾಗಿ ಎರಡ್ ಸಾವಿರದ ಒಂದರಲ್ಲಿ ಇವುಗಳನ್ನು ಮುಚ್ಚಲಾಯಿತು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಟ್ರೂನಾಟ್ ಪ್ಲಾಟ್ಫಾರ್ಮ್ ಯಾವ ಕಾಯಿಲೆಗೆ ಸಂಬಂಧಿಸಿದೆ? Truenat platform recently in news is associated with which disease? ಉತ್ತರ ಆಪ್ಷನ್ ಎರಡು, ಟ್ಯೂಬರ್ಕ್ಯುಲೋಸಿಸ್ ಅಥವಾ ಟಿಬಿ. ಮೊಲ್ಬಿಯೋ ಅಭಿವೃದ್ಧಿಪಡಿಸಿರುವಂತಹ ಭಾರತದ ಟ್ರೂನಾಟ್ ಟಿಬಿ ಡಯಾಗ್ನೋಸ್ಟಿಕ್ಸ್ ವಿಶ್ವ ಆರೋಗ್ಯ ಅಸೆಂಬ್ಲಿಯಲ್ಲಿ ಪ್ರಭಾವಿತವಾಗಿದೆ. ಇದನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಬಿಡುಗಡೆ ಮಾಡಲಾಗಿದೆ. ಇದು ಔಷಧಿ ನಿರೋಧ ತಳಿಗಳು ಸೇರಿದಂತೆ ಟಿಬಿ ಪ್ರಕಾರಗಳ ತ್ವರಿತ ರೋಗ ನಿರ್ಣಯಕ್ಕಾಗಿ ಹೊತ್ತೊಯ್ಯಬಲ್ಲ ಮೈಕ್ರೋ ಪಿಸಿಆರ್ ಸಿಸ್ಟಮ್ ಆಗಿದೆ. ಇದು ಭಾರತದಾದ್ಯಂತ ವ್ಯಾಪಕವಾಗಿ ನಿಯೋಜಿಸಲ್ಪಟ್ಟಿದೆ ಹಾಗೂ ಒಂದು ಗಂಟೆಯ ಒಳಗೆ ಫಲಿತಾಂಶಗಳನ್ನು ಕೂಡ ತಲುಪಿಸುತ್ತದೆ. ಇಪ್ಪತ್ತೇಳು ಪ್ರತಿಶತದಷ್ಟು ಜಾಗತಿಕ ಟಿಬಿ ಪ್ರಕರಣಗಳನ್ನು ಒಳಗೊಂಡಿರುವಂತಹ ಭಾರತವು ಅದರ ರಾಷ್ಟ್ರೀಯ ಟಿಬಿ ನಿರ್ಮೂಲನಾ ಕಾರ್ಯಕ್ರಮದ ಅಡಿಯಲ್ಲಿ ಟ್ರೂನಾಟನ್ನು ಬಳಸುವ ಏಳು ಸಾವಿರಕ್ಕೂ ಹೆಚ್ಚು ಆರೋಗ್ಯ ಕೇಂದ್ರಗಳಿಂದ ಪ್ರಯೋಜನವನ್ನು ಪಡೆಯುತ್ತದೆ.
ಪುರಾತನ ಪುರಾತನ ನಗರ ತುವಾಮ್ನಿಂದಾಗಿ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ಸಿನಿಯಾ ದ್ವೀಪವು ಯಾವ ದೇಶದಲ್ಲಿದೆ? Siniya Island recently seen in news due to ancient city Tuwam is located in which country? ಉತ್ತರ ಆಪ್ಷನ್ ನಾಲ್ಕು ಯು ಎ ಇ. ತುಂಬಾ ಇಂಪಾರ್ಟೆಂಟ್ ಇದು. ಪುರಾತತ್ವಜ್ಞರು ಯು ಎ ಇಯ ಸಿನಿಯಾ ದ್ವೀಪದಲ್ಲಿ ಮುತ್ತಿನ ವ್ಯಾಪಾರಕ್ಕೆ ಹೆಸರುವಾಸಿಯಾಗಿರುವಂತಹ ಪ್ರಾಚೀನ ನಗರವಾದ ತುವಾಮನ್ನ ಪತ್ತೆ ಮಾಡಿದ್ದಾರೆ ಹಾಗೂ ಅದರ ಐತಿಹಾಸಿಕ ಅಸ್ತಿತ್ವವನ್ನು ಕೂಡ ದೃಢಪಡಿಸಿದ್ದಾರೆ. ನಾಲ್ಕನೇ ಶತಮಾನದಷ್ಟು ಹಿಂದಿನದಾದ ಇದು ಸ್ಥಳೀಯ ಘರ್ಷಣೆಗಳು ಮತ್ತು ಬುಬೋನಿಕ್ ಪ್ಲೇಗ್ಗೆ ಬಲಿಯಾಗುವವರೆಗೂ ತುವಾಮ್ ಅಭಿವೃದ್ಧಿ ಹೊಂದಿತ್ತು. ಇವುಗಳೆಲ್ಲ ದಾಖಲೆ ಆಗುವವರೆಗೆ ಇವು ನಾಶವಾಯಿತು. ಇತ್ತೀಚಿನ ಉತ್ಖನನಗಳು ಅಲ್ಲಿನ ಪ್ರಾಚೀನ ಮನೆಗಳು ಮತ್ತು ಕ್ರಿಶ್ಚಿಯನ್ ಮಠಗಳನ್ನು ಬಹಿರಂಗಪಡಿಸಿವೆ. ಇವು ಐತಿಹಾಸಿಕ ದಾಖಲೆಗಳೊಂದಿಗೆ ಹೋಲಿಕೆ ಕೂಡ ಆಗಿವೆ. ಈ ಆವಿಷ್ಕಾರವು ಸಿನಿಯಾ ದ್ವೀಪವನ್ನ ತುವಾಮ್ನ ನಿಜವಾದ ಸ್ಥಳ ಅಂತ ದೃಢಪಡಿಸುತ್ತದೆ. ಯುಎಇಯ ಗಲ್ಫ್ ಕರಾವಳಿಯಲ್ಲಿ ತಿಳಿದಿರುವ ಅತಿ ದೊಡ್ಡ ಪ್ರಾಚೀನ ಪಟ್ಟಣವಾಗಿ ಅದರ ಪ್ರಾಮುಖ್ಯತೆಯನ್ನ ಇದು ತೋರಿಸುತ್ತದೆ. ಯಾವುದಂದ್ರೆ ತುವಾಮ್. ಕಾಶಿ ವಿಶ್ವವಿದ್ಯಾಲಯ ಸಾರಿ ಕಾಶಿ ವಿಶ್ವ ವಿಶ್ವನಾಥ ದೇವಾಲಯ ಕಾರಿಡಾರ್ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Kashi Vishwanath Temple Corridor project is associated with which state? ಉತ್ತರ ಆಪ್ಷನ್ ಒಂದು ಉತ್ತರ ಪ್ರದೇಶ. ಪ್ರಧಾನಮಂತ್ರಿ ಮೋದಿ ಅವರು ಮೂರನೇ ಬಾರಿಗೆ ಅಧಿಕಾರ ವಹಿಸಿಕೊಂಡ ನಂತರ ಮೊದಲ ಬಾರಿಗೆ ವಾರಣಾಸಿಗೆ ಭೇಟಿ ನೀಡಿದ್ದಾರೆ. ಗಂಗಾ ನದಿ ದಂಡೆಗೆ ಜೋಡಿಸುವ ಕಾಶಿ ವಿಶ್ವನಾಥ ದೇವಸ್ಥಾನದ ಕಾರಿಡಾರ್ನ ಮೊದಲ ಹಂತವನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಇತ್ತೀಚೆಗೆ ಯಾತ್ರಾರ್ಥಿಗಳ ಸಂಖ್ಯೆಯು ದೇಗುಲಗಳ ಸಾಮರ್ಥ್ಯವನ್ನು ಮೀರಿದಾಗ ಎಚ್ಚರಿಕೆಗಳನ್ನು ಕಳಿಸುವಂತಹ ಕ್ರೌಡ್ I ಸಾಧನವನ್ನ ಯಾವ ಐಐಟಿ ಅಭಿವೃದ್ಧಿಪಡಿಸಿದೆ? Recently which I I T has developed a crowd eye device that can send alerts when the number of pilgrims exceeds the capacity of shrines? ಉತ್ತರ ಆಪ್ಷನ್ ನಾಲ್ಕು ಐಐಟಿ ರೂರ್ಕಿ ಇದನ್ನ ಅಭಿವೃದ್ಧಿಪಡಿಸಿದೆ. ಐಐಟಿ ರೂರ್ಕಿಯು ಯಮುನೋತ್ರಿಯಿಂದ ಪ್ರಾರಂಭಿಸಿ ಚಾರ್ ಧಾಮ್ ದೇಗುಲಗಳಲ್ಲಿ ಹೆಚ್ಚುತ್ತಿರುವಂತಹ ಯಾತ್ರಿಕರ ಕಾಲ್ನಡಿಗೆಯನ್ನು ನಿರ್ವಹಿಸಲು ಕ್ರೌಡ್ I ಸಾಧನವನ್ನು ಅಭಿವೃದ್ಧಿಪಡಿಸಿದೆ. ಈ ಸಾಧನವು ನೈಜ ಸಮಯದ ಜನಜಂಗುಳಿಯನ್ನ ಮೇಲ್ವಿಚಾರಣೆ ಮಾಡುತ್ತದೆ. ಹರಿದ್ವಾರದಲ್ಲಿನ ಈ ಸಮೀಕ್ಷೆಗಳು ತೀರ್ಥಯಾತ್ರೆಯ ಸಮಯದಲ್ಲಿ ಸಂಚಾರ ದಟ್ಟಣೆಯನ್ನ ಪರಿಹರಿಸುತ್ತವೆ. ವಿಶ್ವ ಒಲಿಂಪಿಕ್ ದಿನವಾಗಿ ಯಾವ ದಿನವನ್ನ ಆಚರಿಸಲಾಗುತ್ತದೆ? Which day is celebrated as World Olympic Day? ಉತ್ತರ ಆಪ್ಷನ್ ಮೂರು ಜೂನ್ ಇಪ್ಪತ್ಮೂರರಂದು.
ಓಕೆ, ಒಲಿಂಪಿಕ್ ಕ್ರೀಡಾಕೂಟದ ಆರಂಭದ ನೆನಪಿಗಾಗಿ ಮತ್ತು ಜೀವನದಲ್ಲಿ ಆಟಗಳ ಪ್ರಾಮುಖ್ಯತೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಜೂನ್ ಇಪ್ಪತ್ತ್ಮೂರರಂದು ಅಂತಾರಾಷ್ಟ್ರೀಯ ಒಲಿಂಪಿಕ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಜೂನ್ ಇಪ್ಪತ್ತ್ಮೂರರಂದು ಇದನ್ನು ಆಚರಣೆ ಮಾಡಲಾಯಿತು. ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟದ ಪಿತಾಮಹ ಎಂದು ಬ್ಯಾರನ್ ಪಿಯರೆ ಡಿ ಕೂಬರ್ಟಿನ್ ಅವರನ್ನ ಕರೆಯಲಾಗುತ್ತದೆ. ಈ ವರ್ಷದ ಅಂತಾರಾಷ್ಟ್ರೀಯ ಒಲಿಂಪಿಕ್ ದಿನದ ಥೀಮ್ ಏನಂದ್ರೆ let's move and celebrate. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಇದು ಸ್ಥಾಪನೆಯಾಗಿದ್ದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಜೂನ್ ಇಪ್ಪತ್ತ್ಮೂರರಂದು. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲೆಂಡ್ನ ಲೌಸೆನ್ನೆಯಲ್ಲಿದೆ. ಟಿ ಟ್ವೆಂಟಿ ಮತ್ತು ಏಕದಿನ ವಿಶ್ವಕಪ್ನಲ್ಲಿ ಮೂರು ಸಾವಿರ ರನ್ ಪೂರ್ಣಗೊಳಿಸಿರುವಂತಹ ಮೊದಲ ಬ್ಯಾಟ್ಸ್ಮನ್ ಯಾರು? Who is the first batsman to complete three thousand runs in T twenty and O D I World Cup? ಉತ್ತರ ಆಪ್ಷನ್ ಒಂದು ವಿರಾಟ್ ಕೊಹ್ಲಿ. ರನ್ ಮಷಿನ್ ಖ್ಯಾತಿಯ ವಿರಾಟ್ ಕೊಹ್ಲಿ ವಿಶ್ವಕಪ್ನಲ್ಲಿ ಮತ್ತೊಂದು ಮೈಲಿಗಲ್ಲನ್ನು ಸಾಧಿಸಿದ್ದಾರೆ. ಅವರು ಟಿ ಟ್ವೆಂಟಿ ಮತ್ತು ಏಕದಿನ ವಿಶ್ವಕಪ್ನಲ್ಲಿ ಒಟ್ಟಾಗಿ ಮೂರು ಸಾವಿರ ರನ್ ಗಳಿಸಿದ್ದು, ಈ ಸಾಧನೆ ಮಾಡಿರುವಂತಹ ವಿಶ್ವದ ಮೊದಲ ಬ್ಯಾಟ್ಸ್ಮನ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಬಾಂಗ್ಲಾದೇಶದ ವಿರುದ್ಧ ನಡೆದ ಪಂದ್ಯದಲ್ಲಿ ಅವರು ಈ ಸಾಧನೆಯನ್ನು ಮಾಡಿದ್ದಾರೆ. ಏಕದಿನ ವಿಶ್ವಕಪ್ನಲ್ಲಿ ಸಚಿನ್ ತೆಂಡೂಲ್ಕರ್ ಎರಡು ಸಾವಿರದ ಏಳುನೂರ ಎಪ್ಪತ್ತೆಂಟು ರನ್ ಕಲೆ ಹಾಕಿ ಗರಿಷ್ಠ ರನ್ ಗಳಿಸಿದ ಬ್ಯಾಟರ್ಗಳ ಪಟ್ಟಿಯಲ್ಲಿ ಈಗ ಅಗ್ರಸ್ಥಾನದಲ್ಲಿದ್ದರು. ಈಗ ವಿರಾಟ್ ಕೊಹ್ಲಿ ಅವರು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇತ್ತೀಚೆಗೆ ಭಾರತ ದೇಶವು ಯಾವ ನೆರೆಯ ದೇಶದ ಜನರಿಗೆ ಆರೋಗ್ಯ ವೀಸಾವನ್ನು ನೀಡುವುದಾಗಿ ಘೋಷಣೆ ಮಾಡಿದೆ? India has announced to issue health visa to people of which neighbouring country recently? ಉತ್ತರ ಆಪ್ಷನ್ ಮೂರು ಬಾಂಗ್ಲಾದೇಶ. ಇತ್ತೀಚೆಗೆ ಭಾರತ ದೇಶವು ವೈದ್ಯಕೀಯ ಚಿಕಿತ್ಸೆಗೆ ಭಾರತಕ್ಕೆ ಬರುವ ಬಾಂಗ್ಲಾದೇಶದ ಪ್ರಜೆಗಳಿಗೆ ಆರೋಗ್ಯ ವೀಸಾ ನೀಡುವುದಾಗಿ ಘೋಷಣೆ ಮಾಡಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನವದೆಹಲಿಯಲ್ಲಿ ಬಾಂಗ್ಲಾದೇಶ ಪ್ರಧಾನಿ ಅವರೊಂದಿಗೆ ದ್ವಿಪಕ್ಷೀಯ ಬಾಂಧವ್ಯ ವೃದ್ಧಿ, ವ್ಯಾಪಾರ, ಆರೋಗ್ಯ, ಬಾಹ್ಯಾಕಾಶ, ರೈಲ್ವೆ, ಡಿಜಿಟಲ್ ಪಾಲುದಾರಿಕೆ ಸೇರಿದಂತೆ ಹತ್ತು ಒಪ್ಪಂದಗಳಿಗೆ ಅವರು ಸಹಿ ಹಾಕಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಭಾರತ ಬಾಂಗ್ಲಾದೇಶ ನಡುವೆ ರೂಪಾಯಿಯಲ್ಲಿ ವ್ಯವಹಾರ ನಡೀತಾ ಇದೆ. ಈ ಎರಡು ಉಭಯ ದೇಶಗಳ ನಡುವಿನ ಗಂಗಾ ನದಿಯ ಮೂಲಕ ವಿಶ್ವದ ಅತಿ ಉದ್ದದ ನದಿ ವಿಹಾರಯಾನ ಕೂಡ ಮುಂದುವರೆಯಲಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ಸ್ಪರ್ಧಾತ್ಮಕ ಪರೀಕ್ಷೆಗಳ ಸುಧಾರಣೆಗಾಗಿ ಯಾರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚನೆ ಮಾಡಿದೆ? The central government formed a committee under whose chairmanship for the reform of competitive examinations recently? ಉತ್ತರ ಆಪ್ಷನ್ ಒಂದು ಕೆ ರಾಧಾಕೃಷ್ಣನ್. ಇತ್ತೀಚೆಗೆ ಕೇಂದ್ರ ಸರ್ಕಾರವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸುಧಾರಣೆ ತರುವುದಕ್ಕಾಗಿ ಸಲಹೆಯನ್ನು ನೀಡಲು ಇಸ್ರೋದ ಮಾಜಿ ಅಧ್ಯಕ್ಷ ಕೆ ರಾಧಾಕೃಷ್ಣನ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯೊಂದನ್ನು ರಚನೆ ಮಾಡಿದೆ. ಸ ಸ್ಪರ್ಧಾತ್ಮಕ ಪರೀಕ್ಷೆಗಳ ಅಕ್ರಮಗಳಲ್ಲಿ ತೊಡಗುವವರ ವಿರುದ್ಧ ಕೇಂದ್ರ ಸರ್ಕಾರ ಕಠಿಣ ನಿಯಮಗಳನ್ನು ಜಾರಿಗೊಳಿಸಲಿದೆ.
ಹೊಸ ಕಾಯ್ದೆಯ ಪ್ರಕಾರ ಪ್ರಶ್ನೆ ಪತ್ರಿಕೆ ಸೋರಿಕೆ ಮಾಡುವವರ ವಿರುದ್ಧ ಒಂದು ಕೋಟಿ ರೂಪಾಯಿ ದಂಡ ಹಾಗೂ ಹತ್ತು ವರ್ಷಗಳ ಜೈಲು ಶಿಕ್ಷೆ ಕೂಡ ವಿಧಿಸಿದೆ. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಎಲ್ಲಿ ನಡೆಸಲು ನಿರ್ಧಾರ ಮಾಡಲಾಗಿದೆ? Where is the eighty seventh Kannada Sahitya Sammelan scheduled to be held? ಉತ್ತರ ಆಪ್ಷನ್ ಒಂದು, ಮಂಡ್ಯದಲ್ಲಿ. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಂಡ್ಯದಲ್ಲಿ ಆಯೋಜನೆ ಮಾಡಲು ನಿರ್ಧಾರ ಮಾಡಲಾಗಿದೆ. ಡಾಕ್ಟರ್ ದೊಡ್ಡ ರಂಗೇಗೌಡರ ಅಧ್ಯಕ್ಷತೆಯಲ್ಲಿ ಎಂಬತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾವೇರಿಯಲ್ಲಿ ನಡೆದಿತ್ತು. ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬೆಂಗಳೂರಿನಲ್ಲಿ ನಡೆದಿತ್ತು. ಇದರ ಅಧ್ಯಕ್ಷತೆಯನ್ನ ಎಚ್ ವಿ ನಂಜುಂಡಯ್ಯನವರು ವಹಿಸಿಕೊಂಡಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬೆಂಗಳೂರಿನ ಕೃಷ್ಣರಾಜ ಪರಿಷತ್ ಮಂದಿರದಲ್ಲಿ ಇದು ಪ್ರಾರಂಭವಾಯಿತು. ಆಗಿನ ಮೈಸೂರು ಅರಸರಾಗಿದ್ದಂತಹ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಇದಕ್ಕೆ ಚಾಲನೆ ನೀಡಿದ್ದಾರೆ. ಪ್ರಸ್ತುತ ಇದರ ಅಧ್ಯಕ್ಷರು ಡಾಕ್ಟರ್ ಮಹೇಶ್ ಜೋಶಿ. ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬೆಂಗಳೂರು ಮಹಾನಗರ ಸಾರಿಗೆ ಜಂಟಿಯಾಗಿ ನೃಪತುಂಗ ಪ್ರಶಸ್ತಿಯನ್ನ ಸಾಹಿತ್ಯ ಕ್ಷೇತ್ರಕ್ಕೆ ನೀಡುತ್ತವೆ. ಇದು ಹೆಚ್ಚಿನ ಮಾಹಿತಿ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಒಂದು ಕುಟುಂಬ ಒಂದು ಗುರುತು ಯೋಜನೆಯು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? One family one identity scheme recently seen in news is associated with which state? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಇದರ ಉತ್ತರ ಆಪ್ಷನ್ ನಾಲ್ಕು, ಉತ್ತರ ಪ್ರದೇಶ. ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಸರ್ಕಾರಿ ಸವಲತ್ತುಗಳು ಮತ್ತು ಉದ್ಯೋಗಾವಕಾಶಗಳನ್ನು ಸುವ್ಯವಸ್ಥೆಗೊಳಿಸುವ ಉದ್ದೇಶದಿಂದ ಕುಟುಂಬ ಐಡಿಗಳ ತ್ವರಿತ ಅನುಷ್ಠಾನಕ್ಕೆ ಒತ್ತಾಯಿಸಿದ್ದಾರೆ. ಒಂದು ಕುಟುಂಬ ಒಂದು ಗುರುತು ಯೋಜನೆ ಅಡಿಯಲ್ಲಿ ಪ್ರತಿ ಕುಟುಂಬವು ಸ್ಕೀಮ್ ನಿರ್ವಹಣೆಯನ್ನು ಹೆಚ್ಚಿಸಲು ಮತ್ತು ಪಾರದರ್ಶಕ ಕಾರ್ಯಾಚರಣೆಗಳನ್ನು ಖಚಿತಪಡಿಸಿಕೊಳ್ಳಲು ವಿಶಿಷ್ಟವಾದ ಐಡಿಯನ್ನು ಪಡೆಯುತ್ತವೆ. ಉತ್ತರ ಪ್ರದೇಶದ ಸುಮಾರು ಹದಿನೈದು ಕೋಟಿ ಜನರು ಈ ಉಪಕ್ರಮದಿಂದ ಪ್ರಯೋಜನವನ್ನು ಪಡೆಯುತ್ತಾರೆ. ಇತ್ತೀಚೆಗೆ ಯಾವ ರಾಜ್ಯವು ಏಷ್ಯಾದ ರಾಜ ರಣಹದ್ದುಗಳಿಗಾಗಿ ವಿಶ್ವದ ಮೊದಲ ಸಂರಕ್ಷಣಾ ಮತ್ತು ಸಂತಾನೋತ್ಪತ್ತಿ ಕೇಂದ್ರವನ್ನು ಸ್ಥಾಪಿಸಿದೆ? Recently which state has established world's first conservation and breeding centre for Asian king vultures? ಉತ್ತರ ಆಪ್ಷನ್ ನಾಲ್ಕು, ಉತ್ತರ ಪ್ರದೇಶ ರಾಜ್ಯ. ಉತ್ತರ ಪ್ರದೇಶವು ಮಹಾರಾಜ್ಗಂಜ್ ಜಿಲ್ಲೆಯಲ್ಲಿ ಏಷ್ಯಾದ ರಾಜ ರಣಹದ್ದುಗಳಿಗಾಗಿ ವಿಶ್ವದ ಮೊದಲ ಸಂರಕ್ಷಣೆ ಮತ್ತು ಸಂತಾನೋತ್ಪತ್ತಿ ಕೇಂದ್ರವನ್ನು ಸ್ಥಾಪಿಸಿದೆ. ಜಟಾಯು ಸಂರಕ್ಷಣೆ ಮತ್ತು ಸಂತಾನೋತ್ಪತ್ತಿ ಕೇಂದ್ರ ಅಂತ ಇದನ್ನ ಹೆಸರಿಸಲಾಗಿದ್ದು, ಇದು ಎರಡು ಸಾವಿರದ ಏಳರಿಂದ ಪಟ್ಟಿ ಮಾಡಲಾಗಿರುವಂತಹ ತೀವ್ರವಾಗಿ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳನ್ನು ಪುನರುಜ್ಜೀವನಗೊಳಿಸುವಂತಹ ಒಂದು ಗುರಿಯನ್ನ ಇದು ಹೊಂದಿದೆ. ರಣಹದ್ದುಗಳು ಆವಾಸ ಸ್ಥಾನದ ನಷ್ಟ ಮತ್ತು ಡೈಕ್ಲೋಫೆನಾಕ್ ವಿಷದಿಂದ ಬೆದರಿಕೆಯನ್ನ ಎದುರಿಸ್ತಾ ಇವೆ. ವಿಶ್ವ ಮಳೆಕಾಡು ದಿನವನ್ನಾಗಿ ಯಾವ ದಿನವನ್ನ ಆಚರಿಸಲಾಗುತ್ತದೆ? Which day is celebrated as World Rain Forest Day?
ಉತ್ತರ ಆಪ್ಷನ್ ಮೂರು, ಜೂನ್ ಇಪ್ಪತ್ತೆರಡು. ಪ್ರಪಂಚದಾದ್ಯಂತ ಪ್ರತಿ ವರ್ಷ ಜೂನ್ ಇಪ್ಪತ್ತೆರಡರಂದು ವಿಶ್ವ ಮಳೆಕಾಡು ದಿನವನ್ನಾಗಿ ಆಚರಿಸಲಾಗುತ್ತದೆ. ಮಳೆಕಾಡುಗಳ ಬಗ್ಗೆ ಮತ್ತು ಅವುಗಳಲ್ಲಿ ವಾಸಿಸುವಂತಹ ಎಲ್ಲ ಜೈವಿಕ ಪ್ರಭೇದಗಳ ಬಗ್ಗೆ ಜಾಗೃತಿ ಮೂಡಿಸಲು ಈ ದಿನವನ್ನ ಪ್ರತಿ ವರ್ಷ ಆಚರಣೆ ಮಾಡಲಾಗುತ್ತದೆ. ಮಳೆಕಾಡುಗಳು ಅತಿ ಹೆಚ್ಚಿನ ಜೀವ ವೈವಿಧ್ಯತೆಯನ್ನು ಹೊಂದಿರುವಂತಹ ಕಾಡುಗಳಾಗಿವೆ. ನಮ್ಮ ಭಾರತದಲ್ಲಿ ಮಳೆಕಾಡುಗಳನ್ನು ಪಶ್ಚಿಮ ಘಟ್ಟಗಳು, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಹಾಗೂ ಈಶಾನ್ಯ ಭಾರತದ ರಾಜ್ಯಗಳಲ್ಲಿ ನೀವು ಕಾಣಬಹುದಾಗಿದೆ. ಅಮೆಜಾನ್ ಮಳೆಕಾಡುಗಳು ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದ ಮಳೆಕಾಡುಗಳಾಗಿವೆ. ಈ ಕಾಡುಗಳು ದಕ್ಷಿಣ ಅಮೆರಿಕದ ಹಲವು ದೇಶಗಳಲ್ಲಿ ವಿಸ್ತಾರವಾಗಿವೆ. ಅಮೆಜಾನ್ ಮಳೆಕಾಡುಗಳನ್ನು ಸೆಲ್ವಸ್ ಕಾಡುಗಳು, ಆಮೇಲೆ ಭೂಮಿಯ ಶ್ವಾಸಕೋಶಗಳು ಅಂತ ಕೂಡ ಕರೆಯಲಾಗುತ್ತದೆ. ಈ ಮಳೆಕಾಡುಗಳು ಅತಿ ಹೆಚ್ಚಿನ ಮಳೆಯನ್ನು ಪಡೆಯುತ್ತವೆ ಹಾಗೂ ವರ್ಷ ಪೂರ್ತಿ ಹಸಿರಾಗಿರುತ್ತವೆ. ಕವಾಸಕಿ ಕಾಯಿಲೆ ಎಂದರೇನು? What is Kawasaki disease? ಉತ್ತರ ಆಪ್ಷನ್ ಎರಡು, ಇದೊಂದು ಅಪರೂಪದ ಹೃದಯ ರೋಗವಾಗಿದೆ. ಇತ್ತೀಚೆಗೆ ಕವಾಸಕಿ ಕಾಯಿಲೆಯಿಂದ ಬಳಲುತ್ತಿರುವಂತಹ ಇಬ್ಬರು ಹೆಣ್ಣು ಮಕ್ಕಳಿಗೆ ಕೊಯಮತ್ತೂರು ವೈದ್ಯಕೀಯ ಆಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ಚಿಕಿತ್ಸೆ ನೀಡಲಾಗಿದೆ. ಕವಾಸಕಿ ಕಾಯಿಲೆ ಎಂಬುದು ಅಪರೂಪದ ಹೃದಯದ ಸ್ಥಿತಿಯಾಗಿದೆ. ಇದು ಪ್ರಾಥಮಿಕವಾಗಿ ಐದು ವರ್ಷದೊಳಗಿನ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಅಧಿಕ ಜ್ವರ ಮತ್ತು ಉರಿಯೂತದ ರಕ್ತನಾಳಗಳಿಗೆ ಇದು ಕಾರಣವನ್ನು ಉಂಟುಮಾಡುತ್ತದೆ. ಚಳಿಗಾಲದ ಕೊನೆಯಲ್ಲಿ ಮತ್ತು ವಸಂತಕಾಲದ ಆರಂಭದಲ್ಲಿ ಕವಾಸಕಿ ಪ್ರಕರಣಗಳು ಹೆಚ್ಚಾಗಿ ಕಂಡುಬರುತ್ತವೆ. ಮುಂಬೈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಗೋಲ್ಡನ್ ಕಂಚ್ ಪ್ರಶಸ್ತಿ ಗೆದ್ದಿರುವಂತಹ ಸಿನಿಮಾ ಯಾವುದು? Which movie has won Golden Conch Award at Mumbai International Film Festival? ಉತ್ತರ ಆಪ್ಷನ್ ಒಂದು, ಗೋಲ್ಡನ್ ಥ್ರೆಡ್. ನಿಷ್ಠಾ ಜೈನ್ ನಿರ್ದೇಶನ ಮಾಡಿರುವಂತಹ ಭಾರತೀಯ ಚಲನಚಿತ್ರ the Golden Thread M I double F two thousand twenty ಫೋರ್ನಲ್ಲಿ ಅತ್ಯುತ್ತಮ ಸಾಕ್ಷ್ಯ ಚಿತ್ರಕ್ಕಾಗಿ ಆಸ್ಕರ್ ಗೋಲ್ಡನ್ ಕಂಚ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಕಾಲ್ಪನಿಕವಲ್ಲದ ದಕ್ಷಿಣ ಏಷ್ಯಾದ ಅತ್ಯಂತ ಹಳೆಯ ಮತ್ತು ಅತಿದೊಡ್ಡ ಚಲನಚಿತ್ರೋತ್ಸವದ ಅತ್ಯುತ್ತಮ ಸಾಕ್ಷ್ಯಚಿತ್ರ ಅಂತ ಹೆಸರಿಸಲಾದ ಈ ಚಲನಚಿತ್ರವು ಮನುಷ್ಯ ಮತ್ತು ಯಂತ್ರದ ಸಂಬಂಧವನ್ನ ವಿವರಿಸುತ್ತದೆ. ಮೊದಲ ಎಐ ಆಧಾರಿತ ಸ್ಮಾರ್ಟ್ ಬೇಲಿ ಯೋಜನೆಯನ್ನು ಪರಿಚಯಿಸಿರುವಂತಹ ರಾಜ್ಯ ಯಾವುದು? Which state introduced first A I based smart fence scheme? ಉತ್ತರ ಆಪ್ಷನ್ ಎರಡು, ಕೇರಳ. ಭಾರತದ ಮೊದಲ ಎಐ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಸ್ಮಾರ್ಟ್ ಬೇಲಿಯಾಗಿರುವಂತಹ ಎಐ ಬೇಲಿ ಯೋಜನೆಯನ್ನ ಕೇರಳ ರಾಜ್ಯ ಪರಿಚಯಿಸಿದೆ.
ವಯನಾಡಿನಲ್ಲಿ ಮಾನವ ವನ್ಯಜೀವಿ ಸಂಘರ್ಷವನ್ನು ತಗ್ಗಿಸಲು ಪ್ರಾಥಮಿಕವಾಗಿ ಆನೆಗಳನ್ನು ಒಳಗೊಂಡಂತೆ ನಿಯೋಜಿಸುವುದು ಈ ಯೋಜನೆಯ ಗುರಿಯಾಗಿದೆ. ಈ ಯೋಜನೆಯನ್ನ ವೈಟ್ ಎಲಿಫೆಂಟ್ ಟೆಕ್ನಾಲಜೀಸ್ ಮತ್ತು ಕೇರಳ ಅರಣ್ಯ ಇಲಾಖೆಯಿಂದ ಕಾರ್ಯಗತಗೊಳಿಸಲಾಗಿದ್ದು, ಆನೆಗಳು ಮಾನವನ ಆವಾಸ ಸ್ಥಾನಗಳನ್ನು ಅತಿಕ್ರಮಿಸುವುದರಿಂದ ಉಂಟಾಗುವ ಬೆಳೆ ನಷ್ಟ ಮತ್ತು ಸಾವು ನೋವುಗಳನ್ನು ತಡೆಯುವಂತಹ ಗುರಿಯನ್ನ ಇದು ಹೊಂದಿದೆ. ಮಾನವ ವನ್ಯಜೀವಿಗಳ ಘರ್ಷಣೆಗಳು ಜೀವವೈವಿಧ್ಯತೆ ಮತ್ತು ಸ್ಥಳೀಯ ಆರ್ಥಿಕತೆಯ ಮೇಲೆ ಪರಿಣಾಮವನ್ನು ಬೀರುತ್ತವೆ. ಪೀಡಿತ ಪ್ರದೇಶಗಳಲ್ಲಿ ವನ್ಯಜೀವಿ ಮತ್ತು ಮಾನವ ಜೀವನೋಪಾಯ ಎರಡನ್ನ ರಕ್ಷಿಸಲು ಈ ಒಂದು ಎ ಐ ಬೇಲಿ ಪ್ರಯತ್ನ ಮಾಡುತ್ತದೆ. ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ವರೆಗೆ ಮಾಸಪತ್ರಿಕೆಗಳು ನಮ್ಮ ಕಚೇರಿಯಲ್ಲಿ ಲಭ್ಯ ಇರುತ್ತೆ. ಯಾರಿಗೆ ನಿಮ್ಮ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರೋದಿಲ್ಲ, ಈ ನಂಬರ್ಗೆ ವಾಟ್ಸಪ್ ಮಾಡಿ. ಡೈರೆಕ್ಟಾಗಿ ಪೋಸ್ಟ್ ಮೂಲಕ ನಿಮ್ಮ ಲೈಬ್ರರಿಗಳಿಗೆ, ಬಾಗಿಲುಗಳಿಗೆ ಕಳಿಸಿಕೊಡಲಾಗುವುದು. ಆಮೇಲೆ ಹಿಂದೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಪ್ರಶ್ನೆಗಳು ಬಂದಿರುತ್ತೆ. ಮುಂಬರುವಂತಹ V A O, P D O, ಆಮೇಲೆ KAS ಪರೀಕ್ಷೆ ಇತ್ಯಾದಿ ಪರೀಕ್ಷೆಗಳಲ್ಲಿ ನಮ್ಮ ಮಾಸಪತ್ರಿಕೆಗಳಿಂದ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಮಿನಿಮಮ್ ಮೂವತ್ತೈದು ಪ್ಲಸ್ ಪ್ರಶ್ನೆಗಳು ಕಡ್ಡಾಯವಾಗಿ ಬರುತ್ತೆ. ಈ ಮಾಸಪತ್ರಿಕೆಗಳು ರಾಜ್ಯದಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿರುವಂತಹ ಲಿಸ್ಟನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಪಾಸ್ ಮಾಡಿ, ವಿಡಿಯೋನ ಪಾಸ್ ಮಾಡಿ ನೋಡಬಹುದು. ಆಮೇಲೆ ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟನ್ನು ಸ್ಕ್ರೀನ್ ಮೇಲೆ ಕೂಡ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅನ್ನೋದನ್ನು ಕಂಡುಕೊಂಡು ಅಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನ ಖರೀದಿ ಮಾಡಬಹುದಾಗಿದೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಒಂದು ಮೆಸೇಜ್ ಮಾಡಿ. ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ಅವರಿಗೆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ಉಚಿತವಾಗಿ ನಮ್ಮ ಗ್ರೂಪ್ಗಳಿಗೆ, ಚಾನಲ್ಗಳಿಗೆ ಜಾಯಿನ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿರುವಂತಹ ಅಪ್ಡೇಟ್ಸ್ಗಳನ್ನು ಪಡೆದುಕೊಳ್ಳಿ. ಧನ್ಯವಾದ.